ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಹೋಳಿ ಹುಣ್ಣಿಮೆ ಹಾಗೆ ಲಕ್ಷ್ಮೀ ಜಯಂತಿ ಮತ್ತು ರಕ್ತ ಸಿಕ್ತ ಚಂದ್ರಗ್ರಹಣ ಕೂಡ ಗೋಚಾರ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಅದ್ಭುತವಾದಂತಹ ಶಕ್ತಿಯುತವಾದಂತಹ ದಿನ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಸರ್ವಶ್ರೇಷ್ಠವಾದಂತಹ ದಿನ ಮತ್ತೊಂದಿಲ್ಲ ಅಂತಾನೆ ಹೇಳ್ಬೋದು. ಈ ದಿನ ತೆಂಗಿನಕಾಯಿಯಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಶತ್ರುಗಳ ನಾಶವಾಗ್ತಾರೆ. ಅಂದ್ರೆ ಶತ್ರುಗಳು ಯಾರು ಕೂಡ ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮಿಂದ ದೂರ ಹೋಗ್ತಾರೆ. ಯಾವುದೇ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಶತ್ರುಗಳ ಕಾಟ, ಮುಖ್ಯವಾಗಿ ಶತ್ರುಗಳ ಕಾಟ ಇರುತ್ತೆ. ಅಕ್ಕಪಕ್ಕದಲ್ಲಿ ಶತ್ರುಗಳಿರ್ತಾರೆ, ನಿಮ್ಮ ಏಳಿಗೆಯನ್ನ ಸಹಿಸ್ತಾ ಇರೋದಿಲ್ಲ. ನಿಮ್ಮ ವ್ಯಾಪಾರ ವ್ಯವಹಾರಗಳ ಒಂದು ಮಾಡುವಂಥ ಜಾಗದಲ್ಲಿ ಶತ್ರುಗಳಿರ್ತಾರೆ, ನೀವು ವೃತ್ತಿ ಮಾಡುವಂಥ ಜಾಗದಲ್ಲಿ ಶತ್ರುಗಳಿರ್ತಾರೆ, ಕುಟುಂಬದಲ್ಲೇ ಶತ್ರುಗಳಿರ್ತಾರೆ, ದಾಯಾದಿಗಳ ಕಲಹ ಆಗ್ತಾ ಇರುತ್ತೆ. ಒಟ್ಟಾರೆಯಾಗಿ ಶತ್ರುಗಳು ನಿಮ್ಮ ತಂಟೆಗೆ ಬರಬಾರ್ದು ಅಂದ್ರೆ ಈ ದಿನ ಅದ್ಭುತವಾದಂತಹ ದಿನ, ಈ ಒಂದು ಪೌರ್ಣಮಿಯ ದಿನ ಒಂದೇ ಒಂದು ತೆಂಗಿನಕಾಯಿಯಿಂದ ಈ ಪರಿಹಾರವನ್ನ ಮಾಡ್ಕೊಂಡ್ರಿ ಅಂದ್ರೆ ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ಕೂಡ ನೋಡೋದಿಲ್ಲ. ಕೆಲವೊಮ್ಮೆ ಜೀವನದಲ್ಲಿ ಕಷ್ಟಗಳು ಬೆನ್ನಟ್ಟಿ ಬರ್ತಾ ಇರುತ್ತೆ, ಮಾಟ ಮಂತ್ರ ಆಗಿರುತ್ತೆ, ಶಾಪಗಳಾಗ್ತಾ ಇರ್ತಾರೆ, ಜಗಳಗಳಾಗ್ತಾ ಇರುತ್ತೆ, ಹೊಡೆದಾಟ ಆಗ್ತಾ ಇರುತ್ತೆ, ಕೋರ್ಟು ಕಚೇರಿ ಅದು ಇದು ಅಂತ ಸಮಸ್ಯೆಗಳು ನಿಮ್ಮ ತಲೆಯಲ್ಲಿ ತುಂಬಿಕೊಂಡು ನಿಮ್ಮ ನೆಮ್ಮದಿಯನ್ನ ನುಂಗಿ ಹಾಕ್ಬಿಟ್ಟಿರ್ತವೆ. ನೆಮ್ಮದಿಯಾಗಿ ಕೂತು ಒಂದು ತುತ್ತು ಊಟ ತಿನ್ನೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲ್ಲ. ಆ ರೀತಿಯಾಗಿ ಶತ್ರುಗಳು ನಿಮ್ಮನ್ನ ಬೆನ್ನಟ್ಟಿ ಬರ್ತಾ ಇರ್ತಾರೆ ಸ್ನೇಹಿತರೆ. ಇಂತಹ ಶತ್ರು ಬಾಧೆಯನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಇಂತಹ ಅದ್ಭುತ ದಿನದಂದು, ಅದರಲ್ಲೂ ಗ್ರಹಣ ಇದೆ, ಹಾಗೆ ಅದ್ರ ಜೊತೆಗೆ ಪೌರ್ಣಮಿ, ಹೋಳಿ ಹುಣ್ಣಿಮೆ ಅದ್ಭುತವಾದಂಥ ದಿನ. ಈ ರೀತಿಯ ಒಂದು ಸಂದರ್ಭಗಳು, ಈ ರೀತಿಯ ಒಂದು ದಿನದಂದು, ಅದರಲ್ಲೂ ಈ ಗ್ರಹಣಗಳಲ್ಲಿ, ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ, ಅಷ್ಟಮಿ ತಿಥಿಗಳಲ್ಲಿ ಮಾಡಿಕೊಳ್ಳುವಂತಹ ತಂತ್ರಗಳು ಖಂಡಿತವಾಗಿಯೂ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಶತ್ರು ಬಾಧೆ ನಿವಾರಣೆ ಆಗ್ಬೇಕು, ಶತ್ರುಗಳು ನಿಮ್ಮ ತಿರುಗಿ ನಿಮ್ಮ ಕಡೆ ತಿರುಗಿ ನೋಡೋದಕ್ಕೂ ಭಯಪಡಬೇಕು ಅಂತಂದ್ರೆ ಖಂಡಿತವಾಗಿಯೂ ಈ ಪರಿಹಾರ ನಿಮ್ಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವು ಖಂಡಿತವಾಗಿಯೂ ಆಶ್ಚರ್ಯ ಪಡ್ತೀರಾ. ಯಾಕಂದ್ರೆ ನಿಮ್ಮ ಜೀವನ ಅಷ್ಟರ ಮಟ್ಟಕ್ಕೆ ಸುಖ, ಶಾಂತಿ, ನೆಮ್ಮದಿಯಾಗಿರುತ್ತೆ. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವುದು ಹೊಟ್ಟೆ ತುಂಬ ಆಹಾರ, ಹಾಗೆ ಬದುಕೋದಿಕ್ಕೆ ಒಂದಷ್ಟು ಹಣ, ಹಾಗೆ ನೆಮ್ಮದಿ. ಆಹಾರ ಇದ್ದು ಹಣ ಇದ್ದು ನೆಮ್ಮದಿ ಇಲ್ಲ ಅಂತಂದ್ರೆ ಆ ಜೀವನ ನರಕ ಆಗ್ಬಿಡುತ್ತೆ. ಒಂದು ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ ಬಹಳ ಮುಖ್ಯವಾಗುತ್ತೆ. ಶತ್ರುಗಳಿದ್ದಂಥ ಸಂದರ್ಭದಲ್ಲಿ ನೆಮ್ಮದಿಯಾಗಿ ನಿದ್ರೆ ಕೂಡ ಮಾಡೋದಿಕ್ಕಾಗೋದಿಲ್ಲ. ಕಾಲ್ ಕೆರ್ಕೊಂಡು ನಿಮ್ಮ ಹತ್ರ ಜಗಳಕ್ಕೆ ಬರ್ತಾ ಇದ್ದಾರೆ, ಕಾಲ್ ಕೆರ್ಕೊಂಡು ನಿಮ್ಗೆ ಸಮಸ್ಯೆಗಳನ್ನ ತರ್ತಾ ಇದ್ದಾರೆ. ನಿಮ್ಮ ಜಾಗದ ವಿಚಾರ ಆಗಿರ್ಬೋದು, ನಿಮ್ಮ ಕೆಲಸದ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಗೆ ನೀವೇನೂ ತಪ್ಪನ್ನ ಮಾಡದೆ ನೀವು ಯಾರ ತಂಟೆಗೆ ಹೋಗದೆ ಇದ್ರೂ ಕೂಡ ಅವರಾಗಿ ಅವರು ನಿಮ್ಮ ಜೊತೆ ಕಾಲ್ ಕೆರ್ಕೊಂಡು ಬರ್ತಾ ಇದ್ದಾರೆ, ಅವರಾಗಿ ಅವರು ನಿಮಗೆ ಸಮಸ್ಯೆಗಳನ್ನ ತರ್ತಾ ಇದ್ದಾರೆ. ನಿಮ್ ಕಂಡ್ರೆ ಅವ್ರಿಗಾಗೋದಿಲ್ಲ, ನಿಮ್ಮ ಏಳಿಗೆಯನ್ನ ಅವ್ರು ಸಹಿಸ್ತಾ ಇಲ್ಲ, ನಿಮ್ಮ ಮನೆ ನೋಡಿ ಹೊಟ್ಟೆ ಉರ್ಕೋತಾ ಇದ್ದಾರೆ, ನಿಮ್ಮ ಏಳಿಗೆ, ನಿಮ್ಮ ಬದುಕು, ನಿಮ್ಮ ಕುಟುಂಬವನ್ನ ನೋಡ್ಕೊಂಡು ಹೊಟ್ಟೆ ಉರ್ಕೋತಾ ಇದ್ದಾರೆ, ನಿಮ್ಮನ್ನ ಹಾಳು ಮಾಡ್ಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ ಅಂದ್ರೆ ಈ ಪರಿಹಾರ ನಿಮ್ಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ತೆಂಗಿನಕಾಯಿ ಅನ್ನೋದು ಅದು ಒಂದು ಜೀವ ರಾಶಿ ಇದ್ದಂಗೆ ಸ್ನೇಹಿತರೆ. ತೆಂಗಿನಕಾಯಿ ಸರ್ವಶ್ರೇಷ್ಠವಾದಂಥದ್ದು. ಈ ತೆಂಗಿನಕಾಯಿ ಶ್ರೀಫಲ ಅಂತ ಹೇಳ್ತಾರೆ. ಈ ತೆಂಗಿನಕಾಯಿ ಅನ್ನೋದು ಸಾಕ್ಷಾತ್ ಪರಮಶಿವ ಅಂತಾನೂ ಕೂಡ ಹೇಳ್ಬೋದು. ಯಾಕಂದ್ರೆ ತೆಂಗಿನಕಾಯಿಯಲ್ಲಿ ಮೂರು ಕಣ್ಣು ಇರೋದ್ರಿಂದ ಪರಮಶಿವನಿಗೆ ಸ್ವರೂಪ, ಸರ್ವಶ್ರೇಷ್ಠವಾದಂಥದ್ದು. ಪೂಜೆಗೆ ಉಪಯೋಗಿಸೋದಕ್ಕೆ ಅತ್ಯಂತ ಯೋಗ್ಯವಾದಂಥ ಒಂದು ಪದಾರ್ಥ ಅಂದ್ರೆ ತೆಂಗಿನಕಾಯಿ. ತೆಂಗಿನಕಾಯಿ ಅಂದ್ರೆ ಲಕ್ಷ್ಮಿಯ ಸ್ವರೂಪ ಅಂತಾನೂ ಕೂಡ ನಾವು ಭಾವಿಸ್ತೀವಿ. ಯಾಕಂದ್ರೆ ಅಂತಹ ಒಂದು ಅದ್ಭುತವಾದಂತಹ ಈ ಒಂದು ಪದಾರ್ಥದಿಂದ ನಮ್ಮ ಶತ್ರುಗಳನ್ನ ಕೂಡ ನಾವು ನಾಶ ಮಾಡ್ಕೊಳ್ಬಹುದು. ಆಹಾರ ಪದಾರ್ಥಗಳಿಗೆ ಆರೋಗ್ಯವನ್ನ ಹೆಚ್ಚಿಸೋದಿಕ್ಕೆ, ನಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಿಕ್ಕೆ ಎಷ್ಟು ತೆಂಗಿನಕಾಯಿ ಉಪಯುಕ್ತವೋ ಅದೇ ರೀತಿಯಲ್ಲಿ ಈ ರೀತಿ ನಮಗೆ ಬಂದಿರುವ ದೃಷ್ಟಿದೋಷಗಳನ್ನ, ನಮ್ಗೆ ಆಗಿರುವ ಸಮಸ್ಯೆಗಳನ್ನ, ನಮ್ಗಿರುವಂಥ ಪ್ರಾಬ್ಲಮ್ ಏನಿರುತ್ತೆ ತೊಂದರೆ, ಅದನ್ನೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬೇಕು, ತಂತ್ರಗಾರಿಕೆ ಮಾಡ್ಕೊಳ್ಬೇಕು ಅಂದ್ರೂ ಈ ತೆಂಗಿನಕಾಯಿ ಪರಮ ಪವಿತ್ರವಾದಂಥ ಶ್ರೇಷ್ಠವಾದಂಥ ಒಂದು ವಸ್ತು ಸ್ನೇಹಿತರೆ. ಹಾಗಾಗಿ ಈ ಒಂದು ತೆಂಗಿನಕಾಯಿಯಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಒಂದು ಪರಿಹಾರವನ್ನ ಸ್ನೇಹಿತರೆ ನೀವು ಮಧ್ಯಾಹ್ನ ಸಮಯದಲ್ಲಿ ಮಾಡ್ಕೊಳ್ಬೋದು, ರಾತ್ರಿ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲಿ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಸಮಯದಲ್ಲಿ ಚಂದ್ರಗ್ರಹಣ ಕೂಡ ಇರೋದ್ರಿಂದ ನೀವು ಈ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಖಂಡಿತ ನೆರವೇರುತ್ತೆ. ಹಾಗೆ ಅಥವಾ ನೀವು ಸಾಯಂಕಾಲ ಇದನ್ನ ಮಾಡ್ಕೊಳ್ಳಿ, ಅಂದ್ರೆ ಸಾರಿ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ಸುಮಾರು ಒಂದು ಒಂಬತ್ತರಿಂದ ಹತ್ತು ಗಂಟೆ ರಾತ್ರಿ ಇನ್ನೇನು ಮಲ್ಕೋತಾ ಇದ್ದೀರಾ ಅನ್ನುವಾಗ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ತೆಂಗಿನಕಾಯಿಯನ್ನ ತೆಗೆದುಕೊಂಡು ಆ ತೆಂಗಿನಕಾಯಿ ಪೂರ್ತಿ ಜುಟ್ಟನ್ನ ತೆಗಿಬೇಕು. ಜುಟ್ಟು ಇರಬಾರ್ದು, ಯಾಕಂದ್ರೆ ಈ ಥರದ ಒಂದು ಶತ್ರುನಾಶಕ್ಕಾಗಿ ಶತ್ರುಗಳಿಂದ ವಿಮುಕ್ತಿ ಪಡ್ಕೊಳ್ಳೋದಕ್ಕೆ ನೀವು ಮಾಡ್ಕೋತಾ ಇದ್ದೀರಾ ಅಂದ್ರೆ ಅದನ್ನ ಜುಟ್ಟನ್ನ ಸಂಪೂರ್ಣವಾಗಿ ತೆಗೆದು ಬೋಳಾಗಿ ಮಾಡ್ಕೊಳ್ಬೇಕು. ಅದರಲ್ಲಿ ಒಂದು ಕಣ್ಣನ್ನ ನೀವು ತೂತ ಮಾಡ್ಕೊಂಡು ಅದರಲ್ಲಿರುವಂಥ ನೀರನ್ನ ಪೂರ್ತಿಯಾಗಿ ತೆಗಿಬೇಕು. ಜೀವ ಜಲ ಏನಿದೆ ನೋಡಿ, ಆ ನೀರನ್ನ ಪೂರ್ತಿಯಾಗಿ ತೆಗೆದು ಅನಂತರವಾಗಿ ಈ ಒಂದು ತೆಂಗಿನಕಾಯಿ ಒಳಗಡೆ ಸ್ವಲ್ಪ ಕುಂಕುಮವನ್ನ ಹಾಕಬೇಕು. ಕುಂಕುಮವನ್ನ ಹಾಕಿ ಅನಂತರವಾಗಿ ಸ್ನೇಹಿತರೆ ಆ ತೆಂಗಿನಕಾಯಿಯ ಆ ತುದಿ ಏನಿದೆ ಅಂದ್ರೆ ಆ ತೂತು ಏನಿದೆ ನೋಡಿ, ಅದರ ಮೇಲೆ ಎರಡು ಕರ್ಪೂರದ ಬಿಲ್ಲೆಯನ್ನ ಇಟ್ಟು ಅದನ್ನ ಹಚ್ಚಿಸ್ಬಿಟ್ಟು ನಿಮ್ಮ ಶತ್ರುಗಳ ಹೆಸರನ್ನ ಮೂರು ಬಾರಿ ಹೇಳ್ಬೇಕು. ಶತ್ರುಗಳ ಹೆಸರನ್ನ ಮೂರು ಬಾರಿ ಹೇಳಿ ಸ್ವಲ್ಪ ಜನಸಂಚಾರ ಇಲ್ದಿರುವಂಥ ಜಾಗದಲ್ಲಿ, ಯಾರು ಓಡಾಡದಿಲ್ದಿರುವಂಥ ಜಾಗದಲ್ಲಿ ತೆಗೆದುಕೊಂಡು ಹೋಗಿ ಆ ತೆಂಗಿನಕಾಯಿಯನ್ನ ನೆಲದ ಮೇಲೆ ಈಡುಗಾಯಿ ಹೊಡಿತೀವಿ ನೋಡಿ ಸ್ನೇಹಿತರೆ, ಆ ರೀತಿಯಾಗಿ ಆ ತೆಂಗಿನಕಾಯಿನ ಹೊಡೆದು ಬಿಟ್ಟು ತಿರುಗಿ ನೋಡದೆ ಇರೋ ತರ ಬರ್ತಾ ಇರಬೇಕು ಸ್ನೇಹಿತರೆ. ತಿರುಗಿ ನೋಡೋದಕ್ಕೆ ಹೋಗ್ಲೇಬಾರ್ದು. ಅದು ಯಾರು ಇರ್ತಾರೆ ಅವ್ರ ಹೆಸರನ್ನ ಮೂರು ಬಾರಿ ಹೇಳ್ಕೊಂತಾ ಇರಬೇಕು, ತೆಂಗಿನಕಾಯಿನ ಹೊಡಿತಾ ಇರಬೇಕು, ಸೀದಾ ಮನೆ ಕಡೆ ಬರ್ತಾ ಇರಬೇಕು. ಬಂದು ಕೈಕಾಲು ಮುಖವನ್ನೆಲ್ಲ ತೊಳೆದುಕೊಂಡು ದೇವರಿಗೊಂದು ನಮಸ್ಕಾರ ಮಾಡಿಕೊಂಡು ನಿಮ್ಮ ಶತ್ರುಗಳು ಇಂದಿಗೆ ನಾಶವಾಗಲಿ, ನಿಮ್ಮ ತೊಂದರೆಗೆ ಬರಬಾರ್ದು, ನಿಮ್ಮ ತಂಟೆಗೆ ಬರಬಾರ್ದು, ಶತ್ರುಗಳಿಂದ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು, ಅವ್ರು ಏನೇ ನಮಗೆ ಮಾಟ ಮಂತ್ರ ತೊಂದರೆಗಳು ಮಾಡಿದ್ರೂ ಕೂಡ ಅವೆಲ್ಲ ನಿವಾರಣೆ ಆಗಬೇಕು. ಮುಂಬರುವಂಥ ದಿನದಲ್ಲಿ ನನಗೆ ನೆಮ್ಮದಿ ಬೇಕು, ನನ್ನ ಕುಟುಂಬಕ್ಕೆ ಆಯುರ್ ಆರೋಗ್ಯ ಬೇಕು, ನನಗೆ ಯಾವುದೇ ರೀತಿ ಕೋರ್ಟು ಕಚೇರಿ ವ್ಯಾಜ್ಯಗಳು ಇರಬಾರ್ದು, ಎಲ್ಲ ಸಮಸ್ಯೆಗಳು ಕೂಡ ದೂರ ಹೋಗಬೇಕು, ಶತ್ರುಗಳು ನಮ್ಮ ಕಡೆ ತಿರುಗಿಯೂ ನೋಡಬಾರ್ದು ಅಂತ ಹೇಳ್ಕೊಂಡು ನೀವು ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ, ಶತ್ರುಗಳು ನಿಮ್ಮ ತಂಟೆಗೆ ಬರೋದಿಲ್ಲ, ಶತ್ರುಗಳ ಮುಖ ಕೂಡ ನಿಮ್ಮ ಹತ್ರ ಬರೋದಿಲ್ಲ, ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ಕೂಡ ನೋಡೋದಿಲ್ಲ. ಖಂಡಿತವಾಗಿ ಪರಿಹಾರವನ್ನ ಮಾಡ್ಕೊಳ್ಳಿ. ಕೆಲವೇ ದಿನಗಳಲ್ಲಿ ಅದರಿಂದ ನೀವು ಪರಿಹಾರ ಕಂಡ್ಕೊಂತೀರಾ, ಮಾನಸಿಕ ನೆಮ್ಮದಿಯನ್ನ ಕಾಣ್ತೀರಾ, ಮನೆಯಲ್ಲಿ ಸುಖ ಶಾಂತಿ ನೆಲೆಯೂರುತ್ತೆ, ಅದೃಷ್ಟ ಕೂಡ ಬರುತ್ತೆ, ಹಣದ ವ್ಯವಹಾರ, ವೃತ್ತಿ ಜೀವನ ಎಲ್ಲವೂ ಕೂಡ ಸರಿ ರೀತಿಯಲ್ಲಿ ದಾರಿಗೆ ಹೋಗುತ್ತೆ, ಯಾವುದೇ ಸಮಸ್ಯೆಗಳಿಲ್ಲದಂತೆ ಜೀವನ ಸುಗಮವಾಗಿ ಸಾಗುತ್ತೆ ಅಂತಾನೆ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಒಮ್ಮೆ ಮಾಡ್ಕೊಂಡು ನೋಡಿ, ಒಮ್ಮೆ ಮಾಡ್ಕೊಂಡ್ರು ನಿಮ್ಗೆ ಏನಾದರೂ ಮತ್ತೆ ತೊಂದರೆ ಆಗ್ತಾ ಇದೆ ಅಂದರೆ ಮತ್ತೆ ಮುಂದಿನ ಅಮಾವಾಸ್ಯೆಗೂ ಕೂಡ ಇದೇ ಪರಿಹಾರವನ್ನ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ಸರಿ ರೀತಿಯಲ್ಲಿ ಸಾಗ್ತಾ ಹೋಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.